ವಿಜಯನಗರದಲ್ಲಿ ಸಚಿವ ಮತ್ತು ಶಾಸಕರ ನಡುವಿನ ಮುನಿಸು ಅಂತ್ಯವಾದಂತೆ ಕಾಣಿಸ್ತಾ ಇದೆ. ಮುಖ್ಯಮಂತ್ರಿಗಳ ಮಧ್ಯಸ್ಥಿಕೆಯ ನಂತರ ಇಬ್ಬರ ಭಿನ್ನಾಭಿಪ್ರಾಯ ಶಮನವಾಗಿದೆ. ಜಮೀರ್ ಅಹಮದ್ ವಿರುದ್ಧ ಅಲ್ಲಿನ ಶಾಸಕ HR Gaviyappa ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಹಂಪಿ ಉತ್ಸವಕ್ಕೆ ಗೈರಾಗಲು ನಿರ್ಧಾರವನ್ನು ಮಾಡಿದ್ರು ಗವಿಯಪ್ಪ. ಸಮಾಧಾನಪಡಿಸಿ ಮನವೊಲಿಸಿದ್ದಾರೆ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯವರ ಮಾತಿಗೆ ಬೆಲೆ ಕೊಟ್ಟು ಇಬ್ಬರು ಕೂಡ ಕೈ ಕೈಯನ್ನ ಕುಲುಕಿದ್ದಾರೆ. ಅಲ್ಲಿಗೆ ಮುನಿಸು ಮಾಯವಾಗಿದೆ. ಸಿದ್ದರಾಮಯ್ಯ ಸೂಚನೆ ಮೇರೆಗೆ ಹಂಪಿ ಉತ್ಸವದಲ್ಲಿ ಭಾಗಿಯಾಗಲು ಗವಿಯಪ್ಪ ತೀರ್ಮಾನವನ್ನು ಮಾಡಿದ್ದಾರೆ. ಗವಿಯಪ್ಪ ಮನೆಗೆ ಭೇಟಿ ಕೊಟ್ಟು ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ ಸಚಿವ zameer ahmed khan. ಜಮೀರ್ ಅಹಮದ್ ಅವರನ್ನ ಹಾಡಿ ಹೊಗಳಿದ್ದಾರೆ ಶಾಸಕ ಗವಿಯಪ್ಪ. ಸಚಿವ ಜಮೀರ್ ಬ್ರಾಡ್ ಮೈಂಡೆಡ್ ಇದ್ದಾರೆ, ಅವರು ರಾಜ್ಯವನ್ನ ನೋಡಿಕೊಳ್ಳಬೇಕು, ಶಾಸಕರು ನಾವು ಕ್ಷೇತ್ರಗಳಿಗೆ ಮಾತ್ರ ಸೀಮಿತವಾಗಿರ್ತೇವೆ, ಅವರ ಮತ್ತು ನಮ್ಮ ನಡುವೆ ಸ್ವಲ್ಪ ಆಗಾಗ ನಡೀತಾ ಇರುತ್ತೆ, ಅದರಲ್ಲಿ ಸಚಿವ ಜಮೀರ್ ಅವರದ್ದು ಏನೂ ತಪ್ಪಿಲ್ಲ, ನಾನೇ ಸ್ವಲ್ಪ ದುಡುಕ್ತಾ ಇರ್ತೇನೆ, ಈಗ ಎಲ್ಲವೂ ಕೂಡ ಸರಿ ಹೋಗಿದೆ, ನಾನು ಮತ್ತು ಸಚಿವರು ಸೇರಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತೇವೆ. ಬಂಡಾಯ ಶಮನದ ಬಳಿಕ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರಂತೆ ಗವಿಯಪ್ಪ.
ಹೇಳ್ಬಿಟ್ಟು ಮೊನ್ನೆನೇ ಹೇಳಿದ್ರು, 2 ದಿವಸ ಹಿಂದ್ಗಡೆ. ನಾನು ಊರಿನಲ್ಲಿದ್ದಿಲ್ಲ, ಹಾಗಾಗಿ ನಾನು ಮೊನ್ನೆ ರಾತ್ರಿ ಬಂದಿದ್ದೆ. ಬೆಳಿಗ್ಗೆ ಬಂದು ತಂದೆಯವ್ರನ್ನ ಭೇಟಿಯಾಗಿ ಮಾತಾಡಿಸ್ಕೊಂಡು ಹೋದ್ರು ಅವರು. ಸ್ವಲ್ಪ ನಮಗೂ ಇರ್ತಾವ, ಸ್ವಲ್ಪ ಸಾಹೇಬರಿಗೆ ನಮಗೆ ಯಾವಾಗಲೂ ಇರ್ತಾವ ಅದು ಹಂಗೆ. ಆದರೆ ನಿನ್ನೆ ಎಲ್ಲ ಕ್ಲಿಯರ್ ಆಯಿತು, ಎಲ್ಲ ಕ್ಲಿಯರ್ ಆಯಿತು.
ಎಲ್ಲ ಕ್ಲಿಯರ್.
ಸೊ ಎಲ್ಲ ನಾನು ಜಮೀರ್ ಅಹಮದ್ ಸಾಹೇಬ್ರನ್ನ ನನ್ನ ಲೀಡರಾಗಿ ನಾನು ಆಕ್ಸೆಪ್ಟ್ ಮಾಡ್ತೀನಿ. ಆ್ಯಂಡ್ I will take, ನಾನು ಅವ್ರು ಹೇಳ್ದಂಗೆ ನಾನು ಕೇಳಿಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ನಾನು ನನ್ನ ಕ್ಷೇತ್ರಕ್ಕೆ.
ಮುನಿಸು ಶಮನ ಆಯ್ತೇನು ಸರ್ ಇಲ್ಲಿ?
ಸಂಪೂರ್ಣವಾಗಿ ಮುಗೀತಾ ಸರ್ ಇಲ್ಲಿಗೆ ಲಾಸ್ಟ್?
ಅಲ್ಲ ಸರ್, CM ಮಧ್ಯಸ್ಥಿಕೆಯಲ್ಲಿ ಸರಿ ಆಯ್ತಾ ಸರ್ ಈಗ?
ಇಲ್ಲ ಇಲ್ಲ, ನನಗೆ ಸಾಹೇಬರಿಗೆ ಇರುತ್ತೆ, ಅವರು ಬೈತಾರ, ನನಗೂ ನಾನು ಬೈಸ್ಕೊಳ್ತಾ ಇರ್ತೀನಿ, ನಾನು ಸೆಟ್ರೇಟ್ ಆಗ್ತಾ ಇರ್ತೀನಿ, ಹೋಗ್ತಾ ಇರ್ತೀವಿ ಇರೋದೇ. ಬಟ್ ಅವರು ಸ್ವಲ್ಪ ಮೆಚುರಿಟಿಯಿಂದ ಮಾತಾಡ್ತಾರೆ, ನಾನು ಸ್ವಲ್ಪ ಇಮ್ಮೆಚೂರಿಡ್ ಆಗಿ ನನ್ನ ಕ್ಷೇತ್ರಕ್ಕೊಂದೇ ಸೀಮಿತ ಆಗಿರ್ತೀನಿ, ಅವರು ಇಡೀ ರಾಜ್ಯಕ್ಕೆ ಇದಾಗಿರುತ್ತೆ. ಹಾಗಾಗಿ ಸ್ವಲ್ಪ ನನಗೆ ಭಿನ್ನಾಭಿಪ್ರಾಯಗಳು ಇರ್ತಾವಲ್ಲ, ಎಲ್ಲ ಸರಿ ಹೋಗಿದೆ, ಏನು ಪ್ರಾಬ್ಲಮ್ ಏನಿಲ್ಲ. And I will take him as my leader and I will go with him.
ಸ್ವಲ್ಪ ಕಾರ್ಯಕರ್ತರು ಗೊಂದಲ ಆಗಿದ್ರು ಸಾಕಷ್ಟು, ನೀವು ಒಂದು ಮೆಸೇಜ್ ಕೊಡ್ತೀರಾ ಅಂತ ಕಾರ್ಯಕರ್ತರು.
ಇಲ್ಲ, ಕಾರ್ಯಕರ್ತರಿಗೆ ಅದಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಸರ್ಕಾರ ನಮ್ಮ ಜೊತೆಗೆ ಐತಿ, ನಾವೆಲ್ಲ ಕೂಡಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ. ತಂದೆಯವರು.